ಕಾರೊಳಗೆ ಪೊಲೀಸ್ ಇನ್ಸ್ಪೆಕ್ಟರು ಸಜೀವ ದಹನವಾಗಿರುವಂತಹ ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಡಿವೈಡರ್ಗೆ ಕಾರು ಡಿಕ್ಕಿ ಹೊಡೆದು ಬೆಂಕಿ ಹೊತ್ಕೊಂಡಿರುವಂತಹ ಘಟನೆ ನಡೆದಿದೆ. ಕಾರೊಳಗೆ ಪೊಲೀಸ್ ಇನ್ಸ್ಪೆಕ್ಟರು ಸಜೀವ ದಹನವಾಗಿದ್ದಾರೆ. ಕಾರು ಡಿವೈಡರ್ಗೆ ಡಿಕ್ಕಿ ಹೊಡಿತದೆ. ಡಿಕ್ಕಿ ಹೊಡೆದಂಥ ಸಂದರ್ಭದಲ್ಲಿ ಬೆಂಕಿ ಹೊತ್ಕೊಳ್ಳುತ್ತೆ. ಧಾರವಾಡ ಜಿಲ್ಲೆ ಅಣ್ಣಿಗೇರಿಯ ಹೊರವಲಯದಲ್ಲಿ ನಡೆದಂತಹ ಘಟನೆ ಇದು. ಕಾರಲ್ಲಿದ್ದಂತಹ ಹಾವೇರಿ ಲೋಕಾಯುಕ್ತ ಇನ್ಸ್ಪೆಕ್ಟರು ಸಾಲಿಮಠ ದುರ್ಮರಣ ಹೊಂದಿದ್ದಾರೆ. i20 car ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಇನ್ಸ್ಪೆಕ್ಟರು ದುರ್ಮರಣ ಹೊಂದಿದ್ದಾರೆ. ಗದಗ್ನಲ್ಲಿ ಅವರ ಕುಟುಂಬಸ್ಥರಿದ್ರು, ಅವ್ರನ್ನ ನೋಡ್ಲಿಕ್ಕೆ ಅಂತ ಇನ್ಸ್ಪೆಕ್ಟರ್ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಆಗಿದ್ದಂತಹ ಅವಘಡ ಅಗ್ನಿಶಾಮಕ ದಳದವರು ಕೂಡ ಬಂದು ಅಲ್ಲಿ ಬೆಂಕಿ ನಂದಿಸುವಂತಹ ಕೆಲಸವನ್ನ ಮಾಡಿದ್ರು. ಮೊನ್ನೆ ಮೊನ್ನೆನೆ IAS officer ಒಬ್ರು ಮಹಂತೇಶ್ ಬೀಳಗಿ ರಸ್ತೆ ಅಪಘಾತದಲ್ಲಿ ದುರ್ಮರಣ ಹೊಂದಿದ್ರು. ಆ ಒಂದು ಘಟನೆ ಇನ್ನೂ ಕೂಡ ಮಾಸಿಲ್ಲ. ಆ ಘಟನೆ ಮಾಸುವ ಮುನ್ನವೇ ಮತ್ತೆ ಲೋಕಾಯುಕ್ತ ಇನ್ಸ್ಪೆಕ್ಟರ್ ಒಬ್ರು ಈಗ ಸೇಮ್ ರಸ್ತೆ ಅಪಘಾತದಲ್ಲಿ ಸಜೀವ ದಹನವಾಗಿರುವಂತಹ ಘಟನೆ ನಡೆದಿದೆ. ಇನ್ನು ಮಹಂತೇಶ್ ಬೀಳಗಿ ಕೂಡ ಇದೇ ಉತ್ತರ ಕರ್ನಾಟಕ ಭಾಗದವರೇ. ಒಂದು ಸಂಬಂಧಿಕರ ಮದುವೆಗೆ ಅಂತ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಆಗಿದ್ದಂಥ ಘಟನೆ. ಈ ಇನ್ಸ್ಪೆಕ್ಟ್ರು ಕೂಡ ಸಾಲಿಮಠ ಏನಿದಾರಲ್ಲ, ಇವರು ಕೂಡ ಕುಟುಂಬಸ್ಥರನ್ನ ನೋಡಲಿಕ್ಕೆ ಅಂತ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಆಗಿರುವಂತಹ ಘಟನೆ. ಆ ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ. ನಿಜಕ್ಕೂ ಇದೊಂಥರ ಬರಸಿಡಿಲು ಬಡದಂತೆ ಆಗ್ತಾ ಇದ್ದಾರೆ.
ಸಚಿನ್, ನೀವು ಈಗಾಗಲೇ ಹೇಳಿದಂತೆ ಮೊನ್ನೆ ಮೊನ್ನೆ ಅಷ್ಟೇ IAS ಅಧಿಕಾರಿ ಮಹಂತೇಶ್ ಬೀಳಗಿ ಅವರ ಒಂದು ಭೀಕರ ರಸ್ತೆ ಅಪಘಾತ ಬೆನ್ನಲ್ಲೇ ಕೂಡ ಮತ್ತೊಬ್ಬ ರಸ್ತೆ ಅಪಘಾತದಲ್ಲಿ ಪೊಲೀಸ್ ಅಧಿಕಾರಿ ಮೃತಪಟ್ಟಿರುವಂತಹ ಒಂದು ದಾರುಣ ಘಟನೆ ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ಪಟ್ಟಣದ ಹೊರವಲಯದಲ್ಲಿ ನಡೆದಿದೆ. ಈ ಒಂದು ಕುಟುಂಬವನ್ನ ನೋಡಲು ಕುಟುಂಬ ಹೊರಟಿದ್ದಂತಹ ಈ ಒಂದು ಸಾಲಿಮಠ ಎಂಬುವ ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಈ ಒಂದು ರಸ್ತೆ ಅಂತ ಕಾರಿನಲ್ಲಿ ಒಬ್ಬಂಟಿಯಾಗಿ ಹೊರಟಿದಂತಹ ಸಂದರ್ಭದಲ್ಲಿ ನಿಯಂತ್ರಣ ಕಳೆದುಕೊಂಡಂತ ಅವರು ಚಲಿಸುತ್ತಿದ್ದಂತಹ ಕಾರು ಡಿವೈಡರ್ಗೆ ಡಿಕ್ಕಿಯಾಗಿದೆ. ಡಿವೈಡರ್ಗೆ ಡಿಕ್ಕಿ ಆದ ನಂತರ ಏಕಾಏಕಿ ಹೊತ್ತಿಕೊಂಡಂತ ಬೆಂಕಿ ನೋಡು ನೋಡುತ್ತಲೇ ದಗದಗ ಹೊತ್ತಿ ಉರಿದಿದೆ. ಲಾಕ್ ಆದಂತ ಒಂದು ಇನ್ಸ್ಪೆಕ್ಟರ್ ಅವರು ಒಳಗಡೆ ಸಜೀವ ದಹನ ಆಗಿದ್ದಾರೆ. ಹೊರಗೆ ಬಾರಲಂತ ಒಂದು ಸಂದರ್ಭದಲ್ಲಿ ಅಲ್ಲಿಯೇ ಸುಟ್ಟು ಕರಕಲಾಗಿದ್ದಾರೆ. ಈ ಒಂದು ವಿಷಯವನ್ನು ತಿಳಿದಂತ ಸ್ಥಳೀಯರು ಮತ್ತು ರಸ್ತೆ ಹೋಗುವಂತ ಸಾರ್ವಜನಿಕರು ಕೂಡಲೇ ಸ್ಥಳಕ್ಕೆ ಆಗಮಿಸಿ ಅಗ್ನಿಶಾಮಕ ದಳದವರಿಗೆ ಮಾಹಿತಿ ನೀಡಿಸಿ ಸಂಪೂರ್ಣವಾಗಿ ಸುಟ್ಟು ಕರಕಲಾದ ನಂತರ ಸ್ಥಳಕ್ಕೆ ಆಗಮಿಸಿದಂತಹ ಒಂದು ಅಗ್ನಿಶಾಮಕ ದಳದವರು ಬೆಂಕಿಯನ್ನು ನಂದಿಸಿದ್ದಾರೆ. ಸದ್ಯ ಧಾರವಾಡ ಜಿಲ್ಲೆಯ SP ಆಗಿರುವ ಮತ್ತು DYSP ಅವರು ಸ್ಥಳಕ್ಕೆ ಆಗಮಿಸಿ ಘಟನೆಯನ್ನು ಪರಿಶೀಲನೆ ಮಾಡ್ತಿದ್ದಾರೆ. ಇನ್ನೊಂದು ಕಡೆ ಸಚಿನ, ಆ ಒಂದು ಬಹುತೇಕ 90ರಷ್ಟು ಭಾಗದಲ್ಲಿ ಈ ಒಂದು ಪೊಲೀಸ್ ಅಧಿಕಾರಿಯ ಮೃತದೇಹ ಕಾರಿನಲ್ಲಿ ಸುಟ್ಟು ಕರಕಲಾಗಿದ್ದು, ಎಲ್ಲ ಉಳಿದಂತಹ ಅವಶೇಷಗಳನ್ನ ಕಿಮ್ಸ್ ಆಸ್ಪತ್ರೆಗೆ ಸಾಗಿಸಲು ಎಲ್ಲ ಸಿದ್ಧತೆಗಳನ್ನು ಮಾಡಲಾಗ್ತಾ ಇದ್ದು, ಸದ್ಯ ಕುಟುಂಬದವರು ಸಹಿತ ಸ್ಥಳಕ್ಕೆ ಆಗಮಿಸಿ ಆ ಒಂದು ಕುಟುಂಬ ಸದಸ್ಯನ ಕಳೆದುಕೊಂಡಿರುವಂತಹ ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ.